ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನವೆಂಬರ್ ತಿಂಗಳಲ್ಲಿ ತುಲಾರಾಶಿಯ ಎಲ್ಲ ಮೂರು ನಕ್ಷತ್ರ ಸಂಜಾತರಿಗೂ ಅತ್ಯಂತ ಉನ್ನತ ಮಟ್ಟದ ಶುಭ ಫಲಗಳುಂಟು. ನೀವು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳೂ ಸಹಿತ ಯಶಸ್ವಿಯಾಗುವ ಸಾಧ್ಯತೆ ಇದೆ. ಹಾಗೆಯೇ ನಿಮ್ಮ ಒಂದು ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಅಥವಾ ನಿರೀಕ್ಷೆಗಿಂತ ಹೆಚ್ಚಿನ ಶುಭ ಫಲಗಳನ್ನು ತುಲಾರಾಶಿ ಸಂಜಾತರು ಈ ನವೆಂಬರ್ ತಿಂಗಳಲ್ಲಿ ಪಡೆಯಬಹುದು. ಏಕೆಂದರೆ ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಗುರುವಿನ ಶುಭ ಸಂಚಾರವೇನಿದೆ ಹಾಗೂ ಶತ್ರುಸ್ಥಾನದಲ್ಲಿ ಅಂದರೆ ಆರನೇ ಮನೆಯಲ್ಲಿ ಇರುವಂತಹ ಶನಿಯ ಶುಭ ಗೋಚಾರ ಫಲದ ಜೊತೆಗೆ ನಿಮಗೆ ಲಾಭಸ್ಥಾನದಲ್ಲಿ ಕೇತುವು ಸಂಚರಿಸುತ್ತಿರುವುದರಿಂದ ಕಳೆದ ಆರೇಳು ತಿಂಗಳಿಗೆ ಹೋಲಿಸಿದಲ್ಲಿ ನವೆಂಬರ್ ತಿಂಗಳು ನಿಮಗೆ ಎಲ್ಲ ರೀತಿಯಿಂದಲೂ ಉನ್ನತಿಯನ್ನು, ಪ್ರಗತಿಯನ್ನು, ಅಭಿವೃದ್ಧಿಯನ್ನು ಮತ್ತು ಅಭ್ಯುದಯವನ್ನು ನೀಡಲಿದೆ. ನಿಮಗೆ ಉತ್ತಮವಾದಂತಹ ಅವಕಾಶಗಳು ದೊರೆಯಲಿದ್ದು ಆ ಅವಕಾಶಗಳನ್ನು ನೀವು ಸದ್ಬಳಕೆಯೂ ಮಾಡಿಕೊಳ್ಳಲಿದ್ದೀರಿ. ವೈಯಕ್ತಿಕ ಜೀವನದಲ್ಲಿಯೂ ಸಹಿತ ಪ್ರೀತಿ, ಪ್ರೇಮ, ಸ್ನೇಹ ಸಂಬಂಧ ವಿಚಾರಗಳಲ್ಲಿ ಸಂಬಂಧಗಳು ಮತ್ತಷ್ಟು ಗಾಢವಾಗಲಿದೆ ಹಾಗೂ ಮಧುರವಾಗಲಿದೆ. ಪ್ರೇಮಿಗಳು ವಿವಾಹವಾಗುವ ನಿಶ್ಚಯವನ್ನು ಸಹಿತ ಮಾಡುವ ಎಲ್ಲ ಸಾಧ್ಯತೆ ಇದೆ. ನಿಮ್ಮ ಒಂದು ಇಷ್ಟಕ್ಕೆ ನಿಮ್ಮ ಕುಟುಂಬದ ಹಿರಿಯರೂ ಸಹಿತ ಬೆಂಬಲವಾಗಿ ನಿಲ್ಲಲಿದ್ದಾರೆ. ಪ್ರೇಮಿಗಳು ವಿವಾಹವಾಗುವಂತಹ ಒಂದು ಶುಭ ಯೋಗ ಈ ನವೆಂಬರ್ ತಿಂಗಳಲ್ಲಿ ದೊರೆಯಲಿದೆ. ವಿದ್ಯಾರ್ಥಿಗಳಿಗೂ ಸಹಿತ ಎಲ್ಲ ರೀತಿಯಾದಂತಹ ಶುಭ ಫಲಗಳುಂಟು. ನಿಮಗೆ ಉನ್ನತ ವಿದ್ಯಾಭ್ಯಾಸದಲ್ಲಿಯೂ ಸಹಿತ ಒಳ್ಳೆಯ ಅಂಕಗಳನ್ನು ಪಡೆದು ಉತ್ತೀರ್ಣರಾಗಿ ವಿದೇಶದಲ್ಲಿ ನೀವು ವಿದ್ಯಾಭ್ಯಾಸ ಮಾಡುವಂತಹ ಯೋಗವೂ ಸಹಿತ ಈ ನವೆಂಬರ್ ತಿಂಗಳಲ್ಲೇ ದೊರೆಯಲಿದೆ. ಹಾಗೆಯೇ ಕಂಕಣ ಬಲಪ್ರಾಪ್ತಿ, ಸಂಬಂಧ ನಿಶ್ಚಯ, ವಾಹನ ಖರೀದಿ, ಸ್ಥಿರಾಸ್ತಿ ಖರೀದಿ ಹಾಗೂ ಮನೆಗೆ ಗೃಹೋಪಕರಣ ಖರೀದಿಯಂತಹ ಎಲ್ಲ ಸಾಧ್ಯತೆಗಳು ಇವೆ.
ಬಂಗಾರ, ಬೆಳ್ಳಿ ಒಡವೆಗಳನ್ನು ಈ ತಿಂಗಳು ನೀವು ಖರೀದಿ ಮಾಡುವ ಯೋಗವಿದೆ. ಈ ತಿಂಗಳಲ್ಲಿ ಯಾವುದೇ ರೀತಿಯಾದಂತಹ ತೀವ್ರ ಪೀಡನೆಗಳು ಸಹಿತ ತುಲಾರಾಶಿ ಸಂಜಾತರನ್ನು ಬಾಧಿಸದು. ಮಕ್ಕಳಿಂದ ಸಹಿತ ನಿಮಗೆ ಸಂತಸ ಉಂಟು. ಅವರ ಪ್ರಗತಿ ಮತ್ತು ಅಭಿವೃದ್ಧಿ ಕಂಡು ನಿಮ್ಮ ಒಂದು ಆನಂದ ಹೆಚ್ಚಾಗಲಿದೆ. ಮಾನಸಿಕವಾಗಿ ಶಾಂತಿ, ಸಂತಸವು ನಿಮ್ಮಲ್ಲಿ ಒಂದು ಹೊಸ ಶಕ್ತಿಯನ್ನು ತುಂಬಲಿದೆ. ನಿಮಗೆ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಲು, ಯಾವುದೇ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳಿದ್ದರೂ ಸಹಿತ ದೂರಾಗಲು ಪ್ರತಿನಿತ್ಯ ತಪ್ಪದೆ ಶ್ರದ್ಧಾಭಕ್ತಿಗಳಿಂದ ಲಲಿತಾ ಪಂಚರತ್ನ ಸ್ತೋತ್ರ ಹಾಗೂ ಶ್ರೀ ವಿಶ್ವನಾಥಾಷ್ಟಕಂ ಸ್ತೋತ್ರವನ್ನು ಪಠಿಸಿ. ನಿಮಗೆ ಎಲ್ಲ ಒಳ್ಳೆಯದಾಗಲಿ, ನಿಮ್ಮ ಎಲ್ಲ ಕಷ್ಟಗಳು ದೂರಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಲೈಕ್, ಕಾಮೆಂಟ್ಸ್ ತಿಳಿಸಿ. ಮತ್ತೆ ಮುಂದಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ನಮಸ್ತೆ.